ವಿಶ್ವ ಕಾರ್ಮಿಕರ ದಿನ. ಅಂತರಾಷ್ಟ್ರೀಯ ಕಾರ್ಮಿಕರ ದಿನದ ಅಂಗವಾಗಿ ಕಾರ್ಮಿಕದ ಹಕ್ಕು ಮತ್ತು ಘನತೆಗಾಗಿ ನಡೆದ ಸಮಾವೇಶದಲ್ಲಿ ಹಲವು ಕಾರ್ಮಿಕ ನಾಯಕರು ಭಾಗಿಯಾಗಿದ್ದರು.
ಇರಬೇಕಾದ್ರೆ ಭಾರತ ದೇಶದಲ್ಲಿ ಹಲವಾರು ಕಡೆಗಳಲ್ಲಿ ಅದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲೆಲ್ಲಿ ಆಗಿದೆ ಅಂತ ಒಂದು ಉತ್ತರ ಬರೋದು ಏನ್ ಗೊತ್ತಾ? ಕರ್ನಾಟಕ. ಕರ್ನಾಟಕದಲ್ಲಿ 8 ಗಂಟೆ, ಅದನ್ನು ಜ್ಞಾಪಕ ಇಟ್ಕೋಬೇಕು. ಹಿಂದಿನ ಬಿಜೆಪಿ ಸರ್ಕಾರ ಅವರು ತಗೊಂಡಿರೋ ತೀರ್ಮಾನ ಏನಂತ ಹೇಳಿದ್ರೆ, ಫ್ಯಾಕ್ಟ್ರೀಸ್ ಆಕ್ಟ್ ಅನ್ನ ಮರ್ತ್ಬಿಟ್ಟು ಅದನ್ನ ಬದಲಾವಣೆ ಮಾಡಿ 12 ಗಂಟೆ ತರಬೇಕು. ಅವರೇ ಒಂದು ಹೊಸ ಕಾಯ್ದೆ ತಂದಿದ್ದಾರೆ, ಇನ್ನೂ ಅದು ಜಾರಿಗೆ ಬಂದಿಲ್ಲ. OSH code, occupational safety and health code ಅಂತ. ಆ ಕೋಡಲ್ಲಿ ಸೆಕ್ಷನ್ 25 ಅಲ್ಲಿ ಹೇಳುತ್ತೆ 8 ಗಂಟೆ ಕಾಲ ಕೆಲಸ ಇರಬೇಕು ಅಂತ, 8 ಗಂಟೆಗಿಂತ ಜಾಸ್ತಿ ಆದರೆ ಓವರ್ ಟೈಮ್ ಕೊಡಬೇಕು ಅಂತ. ಇನ್ನೂ ಜಾರಿಗೆ ಬಂದಿಲ್ಲ. ಆದರೆ ಅವರಿಗೆ ಅವರ ಕಾಯ್ದೆಯಲ್ಲಿ ವಿಶ್ವಾಸ ಇಲ್ಲ. ಇಲ್ಲಿರೋ ಚೀಫ್ ಮಿನಿಸ್ಟ್ರು, ರಾಜಸ್ಥಾನದಲ್ಲಿರೋ ಚೀಫ್ ಮಿನಿಸ್ಟ್ರು, ಮಧ್ಯಪ್ರದೇಶದಲ್ಲಿರೋರು, UPಯಲ್ಲಿರೋರು, ಅವರು ಸಹ ಈ ತಿದ್ದುಪಡಿಗಳನ್ನು ತಂದರು. UPಯಲ್ಲಿ ಅಲಹಾಬಾದ್ ಹೈಕೋರ್ಟ್ನವರು ನೋಟಿಸ್ ಕೊಟ್ಟಿದ್ದ ಕಾರಣದಿಂದ ಅದನ್ನ ತಡೆಯಾಯಿತು. ರಾಜಸ್ಥಾನದಲ್ಲಿ ಸರ್ಕಾರ ಬದಲಾವಣೆ ಆದ ನಂತರ ಅವರು ತಿದ್ದುಪಡಿ ಮಾಡಿದರು. ಇಲ್ಲಿ ನಮ್ಮ ವೇದಿಕೆಯಲ್ಲಿ ಕುಂತಿರೋ ಎಲ್ಲ ಲೀಡರ್ಸು ರೈತರ ಜೊತೆ ಸೇರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿ ಅವರು ಕೇಳಿದ್ರು, ಇದು ತಾವು ತಿದ್ದುಪಡಿ ಮಾಡಬೇಕು, ವಾಪಸ್ ಹೋಗ್ಬೇಕು ಅಂತ. ಸಿದ್ದರಾಮಯ್ಯನವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟು ಅದು ಇನ್ನೂ ಜಾರಿಗೆ ಬಂದಿಲ್ಲ. ಆ ಆಶ್ವಾಸನೆ ಯಾತಕ್ಕೆ ಜಾರಿಗೆ ಬಂದಿಲ್ಲ ಅಂತ ಈ ಮೇ ದಿನ ಆದ ನಂತರ ಆ ಪ್ರಶ್ನೆಯನ್ನ ನಾವು ಕೈ ಬಿಡಬಾರ್ದು. ಖಂಡಿತವಾಗ್ಲೂ ನಾವು 8 ಗಂಟೆ ಕಾಲಕ್ಕೆ ವಾಪಸ್ ಹೋಗ್ಬೇಕು. ಅದರ ಒತ್ತಡ ತರ್ತಿರೋರು ಯಾರು ಅಂತ ಕೇಳಿದ್ರೆ ವಿದೇಶಿ ಬಂಡವಾಳಗಾರರು. ಅವರವರ ದೇಶದಲ್ಲಿ 8, 8ಕ್ಕಿಂತ ಕಡಿಮೆ, ಆದ್ರೆ ನಮಗ್ ಬಂದ್ಬಿಟ್ಟು ಬೆಂಗಳೂರಿನ ಸುತ್ತಮುತ್ತಲಿದ್ದಾರೆ ಅವರು, ಅವರಿಗೆಲ್ಲ 12 ಗಂಟೆ ಕೆಲಸ ಬೇಕು. BGK Nair ಅವರು ಕುಂತಿದ್ದಾರೆ. IT sector ಅಲ್ಲಿ ಎಷ್ಟು ಒತ್ತಡ, ಅದನ್ನ 12 ಅವರ್ಸ್ ತರಬೇಕು ಅಂತ. ಅವ್ರಿಗೆ ಇಂಡಸ್ಟ್ರಿಯಲ್ ಎಂಪ್ಲಾಯ್ಮೆಂಟ್ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಬೇಕಾಗಿಲ್ಲ, ಅವ್ರಿಗೆ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ಸ್ ಬೇಕಾಗಿಲ್ಲ, ಅವ್ರಿಗೆ 12 ಗಂಟೆ ಕೆಲಸ ಬೇಕು. ಅದಕ್ಕೇನೇನೋ ನೆಪ ಹೇಳ್ತಾರೆ. ಸರಿ, ಕುತ್ಕೊಂಡು ಚರ್ಚೆ ಮಾಡ್ರಿ ಅಂತ ಹೇಳಿದ್ರೆ ಮಾಡಲ್ಲ.